ಭಾಳ ಅವಹೇಳನಕರವಾದಂಥ, ಅವಮಾನವೀಯವಾದಂಥ ಶಬ್ದಗಳನ್ನು ಬಳಸಿ ಮಹಿಳೆಯರಿಗೆ ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಮಾತುಗಳಿರೋದ್ರಿಂದ ನಮ್ಮ ಮಹಿಳಾ ಘಟಕದಿಂದ, ಜಿಲ್ಲಾ ಮಹಿಳಾ ಘಟಕದಿಂದ ಕಾಂಗ್ರೆಸ್ಸಿನ ನಮ್ಮ ಎಲ್ಲ ಮಹಿಳೆಯರು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಾರೆ. ಆದ್ದರಿಂದ ಇವತ್ತು ನಾವು ಅವರಿಗೆ ಸಹಕಾರವನ್ನು ನೀಡಿದ್ದೇವೆ. ಮುಖ್ಯವಾಗಿ ಮಹಿಳೆಯರೇ ಇದರಲ್ಲಿ ಭಾಗವಹಿಸಿದ್ದಾರೆ.
ಅಲ್ಲ ಸರ್, ಎಷ್ಟು ಪರಿಣಾಮ ಬೀರುತ್ತೆ ಮಹಿಳೆ ಚುನಾವಣೆ ಮೇಲೆ?
ಚುನಾವಣೆ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತಕ್ಕಂಥ ಮಾತನ್ನು ಅವರು ಆಡಿರ್ತಕ್ಕಂಥದ್ದು ಗಂಭೀರವಾಗಿ ಮಹಿಳೆಯರು, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಹಿಳಾ ಮತದಾರರು ಈ ಒಂದು ಮಾತನ್ನು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಯಾಕಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆ ಆ ಕುಟುಂಬದ ಆರ್ಥಿಕ ಹೊರೆಯನ್ನು ತಗ್ಗಿಸಲು ಮತ್ತು ಆ ಕುಟುಂಬವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕಾಗಿ ಇವತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಪ್ರತಿಯೊಂದು ಕುಟುಂಬದ ಮಹಿಳಾ ಮುಖ್ಯಸ್ಥರಿಗೆ ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಅವರು ಆ ಮಾತನ್ನು ಅಂದರೆ ಅದನ್ನು ನನ್ನ ಬಾಯಿಲೆ ಹೇಳಂದ್ರೆ ನಾ ಹೇಳ್ತೀನಿ. ಈ ಅದನ್ನು ನಾ ಹೇಳೋದಕ್ಕಿಂತಲೂ ತಾವು ಮಾಧ್ಯಮದವರು ಅದನ್ನು ತಿಳ್ಕೊಂಡಿದ್ದೀರಿ. ಆ ಹಿನ್ನೆಲೆಯಲ್ಲಿ ಇವತ್ತು ಈಗಾಗಲೇ ಮಹಿಳಾ ಆಯೋಗವು ಸೋಮೋಟೋ ಒಂದು ಕೇಸ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಆ ಮಹಿಳಾ ಆಯೋಗದವರು ಇಷ್ಟಕ್ಕೆ ಬಿಡಬಾರ್ದು, ಇದನ್ನು ಅಂತಿಮ ಘಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಯೋಗದವರು ಮಾಡಬೇಕು. ಅವರಿಗೆ ನಾನು ವಿನಂತಿ ಮಾಡಿಕೊಳ್ತೇನೆ. ಇವತ್ತು ಅವರು ಯಾವುದೇ ಪಕ್ಷ ಮತ್ತು ಜಾತಿ ವಿಚಾರದಲ್ಲಿ ಅವರ ಕೆಲಸ ಮಾಡ್ತಕ್ಕಂಥವ್ರಲ್ಲ.
ಸರ್, ಈಗ ವ್ಯಕ್ತಪಡಿಸಿದ್ದಾರೆ, ಇಲ್ಲ ಆ ರೀತಿಯನ್ನು ಮಾತಾಡಿಲ್ಲ, ತಪ್ಪು ತಿಳ್ಕೊಂಡಿದ್ದಾರೆ ಅಂತೇಳಿ ಪ್ರೆಸ್ ಮಾಡಿ ಆಮೇಲೆ ಆ ರೀತಿ ಜನರನ್ನ ಭಿಕ್ಷೆ ಬೇಡಕ್ ಹಚ್ಚಬಾರ್ದು ಅಂತ ಹೇಳೋ ಅರ್ಥದಲ್ಲಿ ಹೇಳಿದ್ದೀನಿ.
ಆದ್ದರಿಂದ ಅಲ್ರಿ, ಅಲ್ಲ, ನೀವು ಈಗ ಟ್ವಿಸ್ಟ್ ಮಾಡಿ ಏನಾದರೂ ಹೇಳ್ಬೋದು. ಆಡಿಯೋ ಮತ್ತು ವಿಡಿಯೋ ನೋಡಿ ಅದರ ಮೇಲೆ ನಾವು ನೀವೆಲ್ಲ ಹೇಳ್ಬೋದಲ್ಲ. ಆ ಮಾತನ್ನು ನೇರವಾಗಿ ಹೇಳಿರ್ತಕ್ಕಂಥದ್ದು ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೇನೆ. ಆದ್ದರಿಂದ ಆ ಮಾತನ್ನು ಅವರು ಆಡಿಲ್ಲ ಅಂದರೆ ಬೇಷರತ್ತಾಗಿ ಇಂಥ ಒಂದು ಬಹಿರಂಗ ಪ್ರದೇಶದಲ್ಲಿ ನಿಂತು ಕೈ ಮುಗಿದು ಕ್ಷಮೆಯಾಚಿಸಿದರೆ ನಾವು ಏನಾದರೂ ಅದರ ಬಗ್ಗೆ ಸ್ವಲ್ಪ ಕೂಲ್ ಆಗ್ಬೋದು ಅಂತ ನನ್ನ ವೈಯಕ್ತಿಕ ಅನಿಸಿಕೆ.
ಓಕೆ, ಸಂಗಣ್ಣವ್ರ ಸಂಗಣ್ಣವ್ರ ಎಲ್ಲಿ ಬಂದ್ ಸರ್, ಏನಾಯ್ತು?
ಸಂಗಣ್ಣವರು ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಎಲ್ಲ ಹಂತದಲ್ಲಿಯೂ ಕೂಡ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅವ್ರ ಬಗ್ಗೆ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯಾಧ್ಯಕ್ಷರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಅವ್ರ ಬಗ್ಗೆ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಅವರು ಕೂಡ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಇನ್ನೂ ಎರಡು ಮೂರು ದಿವಸದಲ್ಲಿ ನನ್ನ ಒಂದು ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಿ ನಿಮ್ಮ ಪಕ್ಷಕ್ಕೆ ಬರಬೇಕು ಅಥವಾ ಏನು ಮಾಡಬೇಕು ಅನ್ನೋ ವಿಚಾರವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ಅವರು ಹಿಂಬಾಲಕರು ಭಾಳಷ್ಟು ಜನ, ನೈಂಟಿ ಪರ್ಸೆಂಟ್ ಅವ್ರ ಹಿಂಬಾಲಕರು ನಮ್ಮ ಪಕ್ಷವನ್ನು ಸೇರಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಅವ್ರನ್ನೆಲ್ಲರನ್ನೂ ಕೂಡ ಹಾರ್ದಿಕವಾಗಿ ಸ್ವಾಗತ ಮಾಡಿ ಮುಂದಿನ ದಿನಮಾನದಲ್ಲಿ ಅವರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು ಆ ಗೌರವವನ್ನು ನಮ್ಮ ಪಕ್ಷದಿಂದ ಕೊಡ್ತಾ ಇದ್ದೇವೆ.
ಯಾಕೆ ಯಾಕೆ ಹಗ್ಗ ಜಗ್ಗಾಟ ಇದು?
ಡಿಮ್ಯಾಂಡು ಈ ಸದ್ಯ ನಮಗೆ ಹೇಳಿಲ್ಲ. ಅವರು ಒನ್ ಟು ಒನ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಒನ್ ಟು ಒನ್ ಮಾತನಾಡಿದ್ದಾರೆ ಫೋನ್ನಲ್ಲಿ. ಅವರು ಏನು ಮಾತಾಡ್ಯಾರ ಅನ್ನೋದು ನಮ್ಮ ಗಮನಕ್ಕೆ ಬಂದಿಲ್ಲ. ಅವರು ನಮ್ಮ ಅಧ್ಯಕ್ಷರು ಕೂಡ ನಿನ್ನೆ ತಾನೇ ನಾನು ನಮ್ಮ ಅಧ್ಯಕ್ಷರಿಗೆ ಆ ವಿಷಯದ ಬಗ್ಗೆ ಮಾತನಾಡಿದೆ. ಆದರೆ ಅವರು ಯಾವುದು ಕೂಡ ಇನ್ನೂ ನಮಗೆ ಹೇಳಿಲ್ಲ. ಅವ್ರು ಹೇಳಿದ ನಂತರ ನಾವು ನಿಮ್ಮ ಗಮನಕ್ಕೆ ತರ್ತೇವೆ. ಏ ಇಲ್ಲ, ಅವ್ರ ಕುಟುಂಬದವರು ಯಾರೂ ಕೂಡ ನಮ್ಮ ಸಂಪರ್ಕದಲ್ಲಿಲ್ಲ.
ನಾಳೆ ಸೇರ್ಪಡೆ ಆಗುವ ನಿರೀಕ್ಷೆ.
ಧನ್ಯ ಧನ್ಯವಾದಗಳು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.